ಎಕ್ಸ್ ಎಂ ಡಿ ಕೆ ಸುರೇಶ್ ಅವರು ಏನಂದ್ರು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾನು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾನು ಯಾರು ಮುಖ್ಯಮಂತ್ರಿ ಆಗ್ಬೇಕಂತ ಯಾರಿಗೂ ಆಸೆ ಇಲ್ವಾ ನಾನು ನನಗಿಲ್ಲ ಆಸೆ ಈಗ ನಾನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆಂಟವರೆಗೂ ಮನೆ ಈ ಪೂರ ಅವಧಿ ಐದು ವರ್ಷ ಅವಧಿಯಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ ಸಿದ್ದರಾಮಯ್ಯನೇ ಐದು ವರ್ಷ ಮುಖ್ಯಮಂತ್ರಿ ಮುಖ್ಯ ಮುಖ್ಯಮಂತ್ರಿ ಆಗಿರ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೂ ಅವ್ರ ನೇತೃತ್ವದಲ್ಲೇ ಎಲೆಕ್ಷನ್ ಇರ್ತೀವಿ ಅಶೋಕ್ ಅವರು ವಿಜೇಂದ್ರ ಮುಖ ನೋಡಕ್ಕೆ ತಯಾರಿಲ್ಲ ವಿಜೇಂದ್ರ ಅವ್ರ ಮುಖ ನೋಡಕ್ಕೆ ತಯಾರಲ್ಲ ಒಂದ್ ತಡೆ ಒಂದ್ ಕಡೆ ಯತ್ನಾಲ್ ಒಂದ್ ಕಡೆ ಇವರು ನಮ್ಮ ಶಿವಮೊಗ್ಗ ಈಶ್ವರಪ್ಪ ಅವರು ಈಶ್ವರಪ್ಪ ಅವರು ಅವ್ರ್ದಲ್ಲ ಆಗಲ್ಲ ಸರಿಪಡಿಸ್ಕೊಳಕ್ ಇಲ್ಲಿ ಅವರಿಗೆ ನಾನು ಪಕ್ಷನ ಸಿಪಾಯಿಗಿರಿ ಫೋಟೋ ಇಂದ ಏನ್ರಿ ಆಗ್ತದೆ ಮನ್ಸೂರು ನೋಡಿ ಈ ನಾನು ಸಂಪಾದನೆ ಮಾಡಿದೆ ಹಿಂದೆ ನೋಡಿ ನಾನು ಇಲ್ಲಿ ಬಂದೀನಿ ಇಲ್ಲಿ ಇದೀನಂದ್ರೆ ಒನ್ ಅವರಲ್ಲಿ ಹತ್ತು ಸಾವಿರ ಜನ ಬರ್ತಾರೆ ಜನ ಅದು ಸಂಪಾದನೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟವರೆಗೂ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರ್ತಾರೆ ಆ ಕುರ್ಚಿ ಖಾಲಿ ಇಲ್ಲ ಪಿ ಸಿ ಅಧ್ಯಕ್ಷನ ಕುರ್ಚಿದಲ್ಲಿ ಮನೆ ಡಿ ಕೆ ಶಿವಕುಮಾರ್ ಕೂತಿದ್ದಾರೆ ಆ ಕುರ್ಚಿನೂ ಖಾಲಿ ಇಲ್ಲ ನಿಂತಿದ್ರು ಒಬ್ಬನು ಮಾತಾಡೋಕೆ ನಿಲ್ಸಿದ್ ಇಲ್ಲಿ ಬರ್ತಾ ದಾರಿಯಲ್ಲಿ ಕೇಳಿ ಎಂಜಿಗೆ ಅಲ್ಲೇ ಒಂದು ಸಾವಿರ ಜನ ಬಂದ್ಬಿಟ್ರು ಹಂಗೆ ಜನಗಳು ಹೃದಯ ಸಾಕೀಶ್ ಜಾರಕಿಹೊಳಿ ಈಗ ಸತೀಶ್ ಜಾರಕಿಹೊಳಿ ಅವಾಗ ಅವಾಗ ದಿಲ್ಲಿಗೆ ಹೋಗಿ ದಿಲ್ಲಿಗೆ ಹೋಗ್ತಾ ಇರ್ತಾರೆ ಏನು ಹೊಸದಾಗಿ ಏನಿಲ್ಲ ಏನು ಹೊಸ್ದಾಗ ಹೋಗಿದ್ದಾರಾ ಓತ್ನೂ ಹೋಗಿದ್ದು ಅದಕ್ಕಿಂತ ಮುಂಚೆನೂ ಹೋಗಿದ್ದು ಸತಿ ಅವ್ರು ದಿಲ್ಲಿಗೆ ಹೋಗಿ ಅವ್ರ ವ್ಯವಹಾರನೂ ಇಡ್ತದೆ ಅವ್ರ ಸಂಬಂಧಪಟ್ಟ ಇಲಾಖೆ ಕೆಲಸನೂ ಇಡ್ತದೆ ಹಂಗಾಗಿ ಹೋಗಿರ್ಬೋದು ಅದಕ್ಕೆ ಇಟ್ಕೊಳ್ಳೋದು ಏನ್ ಬೇಕಾಗಿಲ್ಲ ಚರ್ಚೆ ಆಗ್ತಿರೋದು ಏನಂತಂದ್ರೆ ದಲಿತ ಸಿ ಚರ್ಚೆ ಆಗ್ತಿರುವ ಮಧ್ಯದಲ್ಲಿ ಅವರು ದೆಹಲಿಗೆ ಹೋಗಿರುತ್ತಾರೆ ಏನ್ ಸರ್ ಅಂತ ವಿಶೇಷ ನೋಡ್ರಿ ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ ಆ ಕುರ್ಚಿ ಖಾಲಿ ಇಲ್ಲ ಕೆ ಪಿ ಸಿ ಸಿ ಅಧ್ಯಕ್ಷನ ಕುರ್ಚಿದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಕೂತಿದ್ದಾರೆ ಆ ಕುರ್ಚಿನೂ ಖಾಲಿ ಇಲ್ಲ ಈಗ ಭಾಳ ಜನ ಸ್ನೇಹಿತರು ಈ ಮಾಧ್ಯಮದವ್ರು ಹೇಳಿದ್ರು ಡಿ ಸಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತವ್ರೆ ಅಂತ ಎಲ್ಲರಿಗೂ ಸಹಜ ಯಾರು ಮುಖ್ಯಮಂತ್ರಿ ಆಗ್ಬೇಕಂತ ಯಾರಿಗೂ ಆಸೆ ಇಲ್ವಾ ಈಗ ನಿಮ್ಗೆ ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ನಿಮ್ಗೆ ಆಸೆ ಇಲ್ವಾ ಇಲ್ಲ ಇಲ್ಲ ಹೇಳೋದು ಹೇಳೋದು ಎಲ್ಲರಿಗೂ ಇಲ್ಲ ಇಲ್ಲ ನನಗಿಲ್ಲಪ್ಪ ಆಸೆ ನನಗಿಲ್ಲಪ್ಪ ನನಗಿಲ್ಲ ಕೇಳಿ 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 ಈಗ ನಾನು ಎರಡು ಸಾವಿರದ ಇಪ್ಪತ್ತೊಂಟ್ ಇಪ್ಪತ್ತೆಂಟುವರೆಗೂ ಮನೆ ಪೂರಾ ಅವಧಿ ಐದು ವರ್ಷ ಅವಧಿಯಲ್ಲಿ ಮನೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗ್ತಾರೆ ಡಿ ಕೆ ಶಿವಕುಮಾರರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಕೊಡ್ರೆ ಅವರು ಅಭಿಮಾನಿಗಳೂ ಅವ್ರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಆಸೆ ಕೊಂಡಿದ್ದಾರೆ ಸಿದ್ದರಾಮಯ್ಯ ಆದಮೇಲೆ ಸಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕಂತ ನಾನು ಬೋಧಿಸ್ತೇನೆ ನಾನು ಆಗಬೇಕಂತ ಅವರು ಶಾಸಕರ ಬೆಂಬಲ ಸಿದ್ದರಾಮಯ್ಯ ಸರ್ ಯಾವಾಗಲೂ ಶ ಎಲ್ಲ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಸಿದ್ದರಾಮಯ್ಯಗೆ ಇರೋದು ಈಗ ಒಂದು ನಿಮಿಷ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ಏನಿದ್ರು ತೀರ್ಮಾನ ಯಾರು ಮಾಡೋರು ಹೈಕಮಾಂಡ್ ಮಾಡಬೇಕಾಗಿರೋದು ಈಗ ಹೇಳ್ತಲ್ಲ ಮಾ ಮನೆ ಇವರು ಬಂದಿದ್ರು ಯಾ ಸುಜೇವಾಲಾ ಅವ್ರು ಬಂದಿದ್ರು ಸುಜ ಸುರ್ಜೇವಾಲಾ ಅಲ್ಲ ವೇಣುಗೋಪಾಲ್ ಅವ್ರು ಬಂದಿದ್ರು ವೇಣುಗೋಪಾಲ್ ಏನಂದರು ಯಾವುದು ಆ ಥರ ಒಪ್ಪಂದ ಏನಾಗಲಿಲ್ಲ ಆ ಥರ ಏನಿಲ್ಲ ಸಿದ್ದರಾಮಯ್ಯನ ಮುಖ್ಯ ಮುಖ ಮುಖ್ಯಮಂತ್ರಿಯಾಗಿ ಅಂದರು ದಸರಾ ಟೈಮಲ್ಲಿ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟರು ದಸರಾ ಟೈಮಲ್ಲಿ ಮೈಸೂರಲ್ಲಿ ಒಂದು ಹೇಳಿಕೆ ಕೊಟ್ಟರು ಮಾಧ್ಯಮಕ್ಕೆ ಏನಂತ ನಾನು ಈ ಐದು ವರ್ಷ ಪೂರ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದರು ಡಿ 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 ಕೆ ಶಿವಕುಮಾರ್ ಅವರು ಏನಂದ್ರೆ ಅಧ್ಯಕ್ಷರು ಏನಂದರು ಸಿದ್ದರಾಮಯ್ಯ ಹೇಳ್ತಾರೆ ನಿಜ ಅವರೇ ಈ ಐದು ವರ್ಷ ಮುಖ್ಯಮಂತ್ರಿ ಅಂತ ಅವರು ಹೇಳಿದ್ದಾರೆ ಮೊನ್ನೆ ಮೊನ್ನೆ ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ಕೆ ಹೇಳಿ ಕಂಪ್ಲೀಟ್ ಮಾಡಕ್ಕೆ ಕೊಡಿರಿ ಮೂರು ದಿನ ಆಯ್ತು ಮೂರು ದಿನ ನಾಲ್ಕು ದಿನ ಆಗಿದೆ ನಮ್ಮ ಎಕ್ಸ್ ಎಂ ಪಿ ಡಿ ಕೆ ಸುರೇಶ್ ಅವರು ಏನಂದರು ಸಿದ್ದರಾಮಯ್ಯನೇ ಐದು ವರ್ಷ ಮುಖ್ಯಮಂತ್ರಿಯ ಮುಖ್ಯ ಮುಖ್ಯಮಂತ್ರಿ ಆಗಿರ್ತಾರೆ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಗೂ ಅವ್ರ ನೆತ್ತದಲ್ಲೇ ಎಲೆಕ್ಷನ್ ಹೋಗ್ತೀನಿ ಅಂತ ಹೇಳಿದ್ದಾರೆ ಸುರೇಶ್ ಅವರು ಸುರೇಶವರು ಮತ್ತೆ ಎಲ್ಲಿದೆ ಗೊಂದಲ ಆದ್ರೆ ಮತ್ತೆ ಟಿ ಕೆ ಶಿಕುಮಾರ್ ಅವರು ನಡೆ ನೋಡಿದರೆ ಅವ್ರೆಲ್ಲ ಸಿ ಎಂ ಆಗ್ಲೇ ಬೇಕನ್ನೋದು ಪಟ್ಟು ಹಿಡ್ದಿದ್ದಾರೆ ಅಂತ ಅನ್ಸಲ್ಲ ಈಗ ಆ ಥರ ಏನೇನೂ ಇಲ್ಲ ಅವ್ರು ಅವತ್ತಿಂದ ದೇವ್ರು ಭಕ್ತರು ಅವ್ರು ಸಿದ್ಧ ಟಿ ಕೆ ಶಿವಕುಮಾರ್ ಇವತ್ತಿಂದ ಅಲ್ಲ ಹಿಂದೆಯಿಂದಲೂ ಅವ್ರು ದೇವ್ರ ಭಕ್ತರು ಅವಾಗ ಅವಾಗ ದೇವಸ್ಥಾನ ಹೋಗ್ತಾನೆ ಇರ್ತಾರೆ ಇರ್ತಾರ ಕ್ರಾಂತಿ ಇಲ್ವೇ ಇಲ್ಲ ರೀ ಅವರು ಸೃಷ್ಟಿ ಮಾಡ್ಕೊಂಡಿರೋದು ಅವರು ಸೃಷ್ಟಿ ಮಾಡ್ಕೊಂಡಿರೋದು ಯಾವ ಕ್ರಾಂತಿನೂ ಇಲ್ಲ ಮೊದಲೇ ಬಿಜೆಪಿ ಪಕ್ಷದಲ್ಲಿದೆ ಅಲ್ಲ ಇಂಟರ್ನಲ್ ಪ್ರಾಬ್ಲಮ್ ಅವ್ರದ್ದು ಮುಂಚೆ ಎರಡು ಮೂರು ಗುಂಪು ಈಗ ಐದು ಗುಂಪು ಆಗಿದೆ ಅವ್ರದು ಏನೇಳಿ ಒಬ್ಬೊಬ್ರು ಮುಖಾನೇ ನೋಡಲ್ಲ ಅಂತೆ ಜನಗಳು ಮಾಧ್ಯಮದವ್ರು ಬಂದ್ರೆ ಸ್ವಲ್ಪ ಮಾತಾಡ್ಕೊಂತಾರೆ ಹೊರಗಡೆ ಎಲ್ಲ ನಾವು ಕೂತ್ಕೊಂಡ್ರೆ ಒಬ್ರಿಗೊಬ್ರು ಮುಖ ನೋಡೋ ಸಿದ್ಧ ಇಲ್ಲ ಅಶೋಕ್ ಅವರು ವಿಜೇಂದ್ರ ಮುಖ ನೋಡೋಕೆ ತಯಾರಿಲ್ಲ ವಿಜೇಂದ್ರ ಅವ್ರ ಮುಖ ನೋಡೋಕೆ ತಯಾರಲ್ಲ ಒಂಥರ ಒಂದು ಕಡೆ ಎತ್ನಾಲ್ ಯತ್ನಾಲ್ ಒಂದ್ಕಡೆ ವಿಶ್ವನಾಥ ಇವರು ನಮ್ಮ ಶಿವಮೊಗ್ಗ ಈಶ್ವರಪ್ಪ ಅವರು ಈಶ್ವರಪ್ಪ ಅವರು ಅವ್ರದ್ದೆಲ್ಲ ಆಗೊಂದ್ಲಾ ಸರಿಪಡಿಸ್ಕೊಳಕ್ ಕೇಳಿ ಅವ್ರಿಗೆ ನಮ್ಮ ಪಕ್ಷದ ವಿಚಾರ ಅವ್ರಿಗೆ ಏನಕ್ಕೆಂತೆಕುಮಾರ್ ಅವರು ಯಾವ ಸಂದರ್ಭದಲ್ಲಿ ಹೈಕಮಾಂಡ್ ಯಾರನ್ನು ಅಂತ ಗೊತ್ತು ಶಾಸಕರ ಸಂಖ್ಯಾಬಲನೇ ಮುಖ್ಯ ಆಗಿಲ್ಲ ಅಂತ ಹೇಳ್ತಕ್ಕಂಥ ಸರ್ ಅವರು ಈಗ ನೋಡ್ರಿ ನಾನು ಒಂದೇ ಹೇಳೋದು ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ಹೈ ಹೈಕಮಾಂಡ್ ಹಿರಿಯ ಹಾಕಿದ್ ನಾವು ಯಾರು ದಾಖಲಾ ಸಂಪುಟ ವಿಸ್ತರಣೆ ಅದು ಆಗಬಹುದು ಅದು ತೀರ್ಮಾನ ಯಾರು ಮಾಡ್ಬೇಕಾಗಿರೋದು ಈಗ ಹೈಕಮಾಂಡ್ ಹಿರಿಯ ಸಚಿವರೂ ಮಾಡಿ ಈಗ ನಾನು ನಾನು ಈಗ ವಿಜಯನಗರಲ್ಲಿ ಅಂದೆ ಈಗ ನನಗೆ ನೀವು ಡಿ ಸಿ ಎಂ ಅಂತ ಕೇಳ್ತಾ ಇದ್ದೀರಾ ನಾನೆಂದೆ ಆ ಡಿ ಸಿ ಮಾಡಬೇಕಾದ್ ಯಾರು ಮಾಡ್ಬೇಕಾಗ್ತದೆ ನೀವು ಮಾಡೋಕ್ಕಾಗ್ತದ್ ಹೈಕಮಾಂಡ್ ಮಾಡ್ಬೇಕಾಗಿರೋದು ಹೈಕಮಾಂಡ್ ಹೈಕಮಾಂಡ್ ಮಾಡ್ಬೇಕಾಗಿರೋದು ಹೈಕಮಾಂಡ್ ಏನ್ ಮಾಡ್ರು ಅದಕ್ಕೆ ಒಪ್ಕೊಂತೀನಿ ಹೈಕಮಾಂಡ್ ಬೇಡ ನಿನ್ ಪಕ್ಷಕ್ಕೆ ಕೆಲಸ ಮಾಡು ಅಂತ ಹೇಳಿದ್ರೆ ಆ ಪಕ್ಷ ಕೆಲಸ ಮಾಡಕ್ಕೂ ಸಿದ್ಧ ನಾನು ಏ ನಾನು ಪಕ್ಷನ ಶಿಸಿನ ಸ್ಥಾಯಿ ಸಿಪಾಯಿ ನಾನು ಪಕ್ಷ ಏನ್ ಹೇಳ್ತಾರೆ ಅದ್ ಕೇಳ್ತೀನಿ ಗುಂಪು ಮನೆಗಳು ಹನ್ನೆರಡು ವರ್ಷ ಇಲ್ಲ ಹೇಳ್ತೀನಿ ಹೇಳ್ತೀನಿ ವಿಚಾರ ಅದೇನಾಗಿದೆ ಸ್ಲಂ ಬೋರ್ಡ್ ಅಲ್ಲಿ ಒಂದ್ ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ ಮೂರು ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿದ್ದು ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿ ಯಾವಾಗ ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳಲ್ಲಿ ಸ್ಯಾಂಕ್ಷನ್ ಆಗಿದ್ದು ಇದುವರೆಗೂ ಕಂಪ್ಲೀಟ್ ಆಗಲಿಲ್ಲ ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತೀವಿ ನಾವು ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಎಷ್ಟು ಉಳಿದು ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಎಲ್ಲಿಂದ ಕೊಡಕ್ಕೆ ಸಾಧ್ಯ ಟೋಟಲ್ ಬೆನಿಫಿ ಬೆನಿಫಿಷರಿ ಅದೇ ಹೇಳ್ತೀನಿ ಬೆನಿಫಿಷರಿ ಏಳು ಸಾವಿರದ ನಾನ್ನೂರು ಕೋಟಿ ಕೋಟಿಯಲ್ಲಿ ಬರೀ ಮುನ್ನೂರು ಹತ್ತು ಕೋಟಿ ಬಂದಿದೆ ಯಾರೋ ಐದು ಸಾವಿರ ಕೊಟ್ಟವರು ಯಾರೋ ಹತ್ತು ಸಾವಿರ ಹತ್ತು ಸಾವಿರನೋ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಮೇಲೆ ಯಾರೂ ಕೊಟ್ಟಿಲ್ಲ ನನ್ನ ಗಮನಕ್ಕೆ ಬಂದಾದಮೇಲೆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದೆ ಸರ್ ಹಿಂದಿನ ಸರ್ ಯಾವುದೂ ಹೆಂಗೊಪ್ಪ ತರೋದು ಈ ಗ್ಯಾರಂಟಿಗಳಲ್ಲಿ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಇದರಲ್ಲಿ ತಿರ್ಗ ಇದು ಏಳು ಸಾವಿರ ಏಳು ಸಾವಿರದ ನಾನ್ನೂರು ಕೋಟಿ ಮತ್ತು ರಾಜೀವ್ ಗಾಂಧಿ ಏಜ್ ಏಜ್ ಸ್ಕೀಮ್ ಅಂತ ಆಸ್ತಿ ಮನೆಗಳು ಅಂತಿವೆ ಅದೂ ಸೇಮ್ ಪ್ರಾಬ್ಲಮ್ ಅದನ್ನು ಏಳುನೋಳು ಲಕ್ಷ ಮನೆ ಆಗ್ತದೆ ಅದೂ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಇರುವಾಗಲೇ ಸಂಖ್ಯೆ ಒಟ್ಟಾಗಿ ಎರಡು ಲಕ್ಷ ಮೂವತ್ತು ಸಾವಿರ ಮನೆಗಳಿಗೆ ಒಂಬತ್ತೂರು ಸಾವಿರ ಕೋಟಿ ನಾನು ಮಾನೆ ಮುಖ್ಯಮಂತ್ರಿ ಗಮನಕ್ಕೆ ಹೆಂಗಪ್ಪತ್ತರೋದು ಏನಕ್ಕೆ ಅಂದರೆ ಗ್ಯಾರಂಟಿಗಳಿಗೆ ಐವತ್ತೈದು ಅರುವತ್ತು ಸಾವಿರ ಕೋಟಿ ಆಗ್ತದೆ ಆ ಮಧ್ಯದಲ್ಲಿ ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗೆ ಕೊಡೋಕ್ಕೆ ಸಾಧ್ಯ ಅಂತ ನಾನು ಹಂಗೂ ಧೈರ್ಯ ಮಾಡಿ ಮಾನೆ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದೆ ನಾನು ಸರ್ ನೀವೇ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿರೋದು ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಬಿ ಜೆ ಪಿ ಸರ್ಕಾರ ಬಂತು ಒಂದು ಮನೇ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೇ ಕೊಟ್ಟಿಲ್ಲ ಬಡವರು ಕಟ್ಟಕ್ಕೆ ಕೊಡೋಕ್ಕೆ ಸಾಧ್ಯ ಆಗಲ್ಲ ಸರ್ ದುಡ್ಡು ನಾವು ಸರ್ಕಾರ ವತಿಯಿಂದನೇ ಕಟ್ಟಿ ಕೊಡಬೇಕಾಗ್ತದೆ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ಅವ್ರು ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟು ನಾಲ್ಕೈದು ರಿವ್ಯೂ ಮೀಟಿಂಗ್ ಮಾಡಿ ನೀನು ಹೇಳ್ತಾರೆ ಸತ್ಯ ಆಗೋಣ ಬಡ ದುಡ್ಡು ಕೊಡೋಕೆ ಸಾಧ್ಯ ಆಗಲ್ಲ ಜನ ಬೀದಿಯಲ್ಲಿದ್ದಾರೆ ಅದು ಕಷ್ಟ ಆಗಲಿ ಎಷ್ಟನ ತೊಂದರೆ ಆಗಲಿ ಆ ಒಂಬತ್ತುವರೆ ಸಾವಿರ ಕೊಟ್ಟು ನಾನು ಕೊಡ್ತೀನಿ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತಾರು ಕೊನೆವರೆಗೂ ಈ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡಬೇಕಂತ ನಾವು ಸ್ಟೇಜ್ ವೈಸ್ ಮಾಡ್ಕೊಂಡಿದ್ದೀವಿ ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಥರ್ಡ್ ಸ್ಟೇಜ್ ಅಂತ ಮಾಡಿದ್ವಿ ಫಸ್ಟ್ ಸ್ಟೇಜಲ್ಲಿ ಬೆಂಗಳೂರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ವಿ ಈಗ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಖಿಗೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವ್ರು ಬರ್ತವ್ರೆ ಖರ್ಗೆ ಸಾಹೇಬ್ರು ಬರ್ತವ್ರೆ ವೇಣುಗೋಪಾಲ್ ಬರ್ತವ್ರೆ ಮನೆ ಮುಖ್ಯಮಂತ್ರಿ ಅವರು ಬರ್ತವ್ರೆ ಡಿ ಉಪಮುಖ್ಯಮಂತ್ರಿಗಳು ಬರ್ತಾರೆ ಹುಬ್ಬಳ್ಳಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕಿಗೆ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾ ಏನಕ್ಕೆ ಬಿ ಜೆ ಪಿಯವ್ರು ಕೊಟ್ಟಿಲ್ಲ ನಾವೇನು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರಲಿಲ್ಲ ಈ ಐದು ಗ್ಯಾರಂಟಿನ ಘೋಷಣೆ ಮಾಡಿದ್ದೀವಿ ಬಡವರಿಗೆ ಫ್ರೀ ಮನೆ ಕೊಟ್ಟುಕೊಡ್ತೀವಿ ಅಂತ ನಾವು ಘೋಷಣೆ ಮಾಡಿಲ್ಲ ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನೀವು ಇದು ಬಡವ್ರ ಬಗ್ಗೆ ಕಾಲೇಜಿ ಇರೋ ಪಕ್ಷ ಕಾಂಗ್ರೆಸ್ ಪಕ್ಷ ಆಮೇಲೆ ಸರ್ಕಾರ ಒಪ್ಪ ಎಲ್ಲ ಕಡೆ ನನ್ನ ಅನಿಸಿಗೆ ಅದು ಸೆಕೆಂಡ್ ಸ್ಟೇಜಲ್ಲಿ ಸ್ವಲ್ಪ ಮನೆಗಳವೆ ಸೆಕೆಂಡ್ ಸ್ಟೇಜಲ್ಲಿ ಮನೆ ಈಗ ಕೊಡ್ತಾ ಇದೀವಿ ನನ್ನಸಿಗೆ ತಾವು ನೋಡಿರ್ಬೋದು ಅದು ಸೆಕೆಂಡ್ ಸ್ಟೇಜಲ್ಲಿ ಮೂರನೇ ಹಂತದಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ರೀ ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತಾರು ಕೊನೆ ಡಿಸೆಂಬರ್ ಒಳಗಡೆ ಎರಡು ಲಕ್ಷದ ಮೂವತ್ತು ಸಾವಿರ ಮನೆ ಕೊಡಬೇಕಂತ ಅಂತ ನನ್ನ ಟಾರ್ಗೆಟ್ ಕೊಟ್ಟಿದ್ದಾರೆ

ಈಗ ಫೋಟೋ ಫೋಟೋ ಫೋ ಒಂದು ನಿಮಿಷ ಗುರುಗಳೇ ಗುರುಗಳೇ ನಾನು ಹೇಳೋದು ನಾನು ಫೋಟೋ ಎಲ್ಲ ಇಲ್ಲಿ ನಿಂತ್ಕೊಂಡ್ರೆ ಸ್ವಲ್ಪ ಈಗ ನನ್ನ ಜನಗಳಿಗೂ ಪ್ರಚಾರ ಆದರೆ ನಾನು ಇಲ್ಲಿ ಬಂದೀನಿ ಇಲ್ಲಿ ಇದ್ದೀನಂದ್ರೆ ಒನ್ ಅವರಲ್ಲಿ ಹತ್ತು ಸಾವಿರ ಜನ ಬರ್ತಾರೆ ಹತ್ತು ಸಾವಿರ ಜನ ಅದು ಅದೇ ನಾನು ಸಂಪಾದನೆ ಮಾಡೋದು ದೇವ್ರು ನನ್ಗೆ ಎಂಟು ನಿಮಿಷ ಬರ್ತಾರೆ ನಾನು ಕಂಪ್ಲೀಟ್ ಮಾಡ್ತೀನಿ ದೇವ್ರು ನನಗೆ ಏನು ಕೊಟ್ಟಿದ್ದಾರೆ ನೋಡಿ ಅಲ್ಲಿ ಸುಮ್ಗೆ ಅಲ್ಲಿ ಯಾರೋ ನಿಂತಿದ್ರು ಒಬ್ಬನು ಮಾತಾಡೋಕೆ ನಿಲ್ಸಿದ್ದು ಇಲ್ಲಿ ಬರ್ತಾ ದಾರಿಯಲ್ಲಿ ಕೇಳಿ ಅಂಜಿಗೆ ಅಲ್ಲೇ ಒಂದು ಸಾವಿರ ಜನ ಬಂದ್ಬಿಟ್ರು ಹಂಗೆ ಜನ್ಗಳು ಹೃದಯ ಪಿ ಡಿ ಕೆ ಅವರು ಏನಂದ್ರು ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತ ನಾನು ಡಿ ಕೆ ಶಿವಕುಮಾರ್ ಆಗ್ಬೇಕಂದ್ರೆ ಮುಖ್ಯಮಂತ್ರಿ ಆಗ್ಬೇಕಂತ ಯಾರಿಗೂ ಆಸೆ ಇಲ್ವಾ ನಾನು ನನಗಿಲ್ಲ ಆಸೆ ಈಗ ನಾನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆಂಟವರೆಗೂ ಮನೆ ಪೂರಾ ಅವಧಿ ಐದು ವರ್ಷ ಅವಧಿಯಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ ಸಿದ್ದರಾಮಯ್ಯನೇ ಐದು ವರ್ಷ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರ್ತಾರೆ

ಫೋಟೋ ಇಂದ ಏನ್ ಆಗ್ತದೆ ಮನ್ಸೂರ್ ನೋಡಿ ಪ್ರೀತಿ ನಾನು ಸಂಪಾದನೆ ನಾನು ಇಲ್ಲಿ ಬಂದಿರಿ ಇಲ್ಲಿ ಇದೀನಿ ಅಂದ್ರೆ ಒನ್ ಅವರ್ ಅಲ್ಲಿ ಹತ್ತು ಸಾವಿರ ಜನ ಬರ್ತಾರೆ ಹತ್ತು ಸಾವಿರ ಜನ ಅದು ಅದೇ ನಾನು ಸಂಪಾದನೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟವರೆಗೂ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ ಆ ಕುರ್ಚಿ ಖಾಲಿ ಇಲ್ಲ ಕೆ ಪಿ ಸಿ ಸಿ ಅಧ್ಯಕ್ಷನ ಕುರ್ಚಿದಲ್ಲಿ ಮನೆ ಡಿ ಕೆ ಕುಮಾರ್ ಕೂತಿದ್ದಾರೆ ಆ ಕುರ್ಚಿನೂ ಖಾಲಿ ಇಲ್ಲ ಒಬ್ಬ ನಿಂತಿದ್ರು ಒಬ್ಬನ ಮಾತಾಡೋ ನಿಲ್ಸಿದ್ದು ಇಲ್ಲಿ ಬರ್ತಾ ದಾರಿಯಲ್ಲಿ ಕೇಳಿ ಅಂಜಿಗೆ ಅಲ್ಲೇ ಒಂದು ಸಾವಿರ ಜನ ಬಂದ್ಬಿಟ್ರು ಹಾಗೆ ಜನರು ಹೃದಯ